ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ತುಮಕೂರು ಜಿಲ್ಲಾ ಸಂಚನಾ ಸಮಿತಿ ಮನೆ ಮನೆಗೆ ಬುದ್ಧ ಬಸವ ಅಂಬೇಡ್ಕರ್ ಸಿದ್ಧಾಂತವನ್ನು ಹಂಚುವ ಹಾಗೂ ಅವರ ಜೀವನದ ಪದ್ಧತಿಗಳನ್ನು ಜನಮಾನಸದಲ್ಲಿ ಉಳಿಸುವ ಯೋಜನೆಯನ್ನು ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರ ಆದೇಶದಂತೆ ನಮ್ಮದು ಬಂಧುತ್ವದ ಮನೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಪ್ರತಿ ಮನೆ ಮನೆಯ ಮುಂದೆ ಬಂಧುತ್ವದ ಮನೆ ಎನ್ನುವ ಸ್ಟಿಕ್ಕರನ್ನು ಅಂಟಿಸುವುದರ ಮುಖೇನ ಈ ಅಭಿಯಾನಕ್ಕೆ ಚಾಲನೆ ನೀಡಿದರು. ದಿನಾಂಕ 29-6-2024 ಶನಿವಾರ ಬೆಳಗ್ಗೆ 10:30ಕ್ಕೆ ಶಿರಾ ಅಂಬೇಡ್ಕರ್ ವೃತ್ತದಲ್ಲಿ ಈ ಸ್ಟಿಕ್ಕರ್ಗಳನ್ನು ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಸಂಚಾಲಕರಾದ ಧರಣಿಕುಮಾರ್, ಶಿರಾ ತಾಲೂಕು ಸಂಚಾಲಕರಾದ ಎಸ್ ರಂಗರಾಜ್, ಮಹಿಳಾ ಜಿಲ್ಲಾ ಸಂಚಾಲಕರಾದ ಜಯಲಕ್ಷ್ಮಿ ಕೋಟೆ, ಶಿರಾ ತಾಲೂಕು ಮಹಿಳಾ ಸಂಚಾಲಕರಾದ ಶಿವಮ್ಮ ಎಲ್ಲಿಯೂರು, ರಾಜೇಂದ್ರ ಪ್ರಸಾದ್, ಶಂಕರ್ ರಮೇಶ್, ಬಂಡಾಯ ಸಾಹಿತಿ ಅಪ್ಪುಕುಮಾರ್ ಕೋಟೆ, ಜಯರಾಮಕೃಷ್ಣ, ನವೋದಯ ಯುವ ವೇದಿಕೆ ಅಧ್ಯಕ್ಷರು ಭಾಗವಹಿಸಿದ್ದರು.